ಅದರಿಂದಾಗಿ ನಮ್ಮ ಕನ್ನಡ ಜನತೆಗೆ ಧನ್ಯವಾದಗಳು ಈ ಕೆ ಜಿ ಎಫ್ ಮತ್ತು ಕಾಂತಾರಕ್ಕೆ ಸಿಕ್ಕಿರುವ ನಾಲ್ಕು ನ್ಯಾಷನಲ್ ಅವಾರ್ಡ್ ಈ ಅವಾರ್ಡು ತಮಗೆ ಸೇರಬೇಕಾಗಿರುವಂಥದ್ದು ನಮ್ಮ ಕನ್ನಡ ಜನತೆಗೆ ಸೇರಬೇಕಾಗಿರುವಂಥದ್ದು ಮತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸೇರಬೇಕಾಗಿರುವಂಥದ್ದು ಕಾಂತಾರ ಮತ್ತು ಕೆ ಜಿ ಎಫ್ ಎಂಟಿಯರ್ ಟೀಮ್ ಪ್ರತಿಯೊಬ್ಬರು ಶ್ರಮದಿಂದ ಆಗಿರುವಂಥ ಈ ಎರಡು ಚಿತ್ರಗಳು ಒಂಬಾಳೆ ಫಿಲಿಮ್ಸ್ ಬ್ಯಾನರಲ್ಲಿ ಆಗಿರುವಂಥದ್ದು ಮತ್ತು ಕನ್ನಡ ಚಲನಚಿತ್ರದಲ್ಲಿ ಆಗಿರುವಂಥದ್ದು ಎಲ್ಲರೂ ನಮ್ಮ ಚಿತ್ರರಂಗದ ಮತ್ತು ನಮ್ಮ ಕನ್ನಡ ನಾಡಿನ ಜನತೆ ಮತ್ತು ಡೈರೆಕ್ಟ್ ಇನ್ಡೈರೆಕ್ಟ್ಲಿ ಸಪೋರ್ಟ್ ಮಾಡಿದಂಥ ಎಲ್ಲರುಗಳು ಮತ್ತು ಮೀಡಿಯಾದವರು ಕಾಂತೂ ನಮ್ಮ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್ ಇವತ್ತು ಶುಭ ದಿನ ಹಬ್ಬ ಬೇರೆ ಈ ನಡುವೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಶುಭ ಸುದ್ದಿ ಎರಡು ನಾಲ್ಕು ಪ್ರಶಸ್ತಿಗಳು ಲಭಿಸಿದೆ ಮಧ್ಯಾಹ್ನದ ನೀವು ಹೇಳಿದಂಗೆ ನಾಲ್ಕು ಪ್ರಶಸ್ತಿಗಳು ಕೆ ಜಿ ಎಫ್ಗೆ ರೀಜಿನಲ್ ಬೆಸ್ಟ್ ಫಿಲಿಂಗ್ ಮತ್ತು ಬೆಸ್ಟ್ ಆ್ಯಕ್ಷನ್ ಫಿಲಿಂಗ್ ಹಾಗಾದ್ರೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿರುವಂಥದ್ದು ಕಾಂತಾರಗೆ ಬೆಸ್ಟ್ ಪಾಪ್ಯುಲರ್ ಫಿಲಿಂಗ್ ಮತ್ತು ಬೆಸ್ಟ್ ಆ್ಯಕ್ಟರ್ ಸಿಕ್ಕಿರುವಂಥದ್ದು ಈ ನಾಲ್ಕು ಅವಾರ್ಡ್ ನಮ್ಮ ಎರಡು ಚಿತ್ರಗಳಿಗೆ ಬಂದಿದೆ ತುಂಬ ಖುಷಿ ಕೊಟ್ಟಿರುವಂಥ ವಿಷಯ ಅದು ಈ ದಿನ ವರಮಹಾಲಕ್ಷ್ಮಿ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಈ ಎರಡು ನಾಲ್ಕು ಅವಾರ್ಡಿಂದ ತುಂಬ ಉತ್ಸವ ಆಗಿದ್ದೀವಿ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಆಗ್ಬೋದು ಮತ್ತು ನಮ್ಮ ಚಿತ್ರರಂಗದಿಂದ ಒಳ್ಳೊಳ್ಳೆ ಫೀಲಿಂಗ್ ಕೊಡಲಿಕ್ಕೆ ಇನ್ನೂ ಪ್ರೋತ್ಸಾಹ ಕೊಟ್ಟಂತಾಗಿದೆ ಈ ವಿಷಯದಿಂದ ನಾವೆಲ್ಲರೂ ಉತ್ಸವ ಆಗಿದ್ದೀವಿ ಇನ್ನೂ ಒಳ್ಳೊಳ್ಳೆ ಫಿಲಿಮ್ ಕೂಡ ನಾವು ನಿಮಗೆ ಮುಂದಿನ ದಿನಗಳಲ್ಲಿ ಕನ್ನಡ ಫಿಲಿಂಗಳನ್ನ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ ಸರ್ ಕನ್ನಡ ಚಿತ್ರರಂಗ ಹಿಂದೆ ನೋಡಿದಾಗ ಗೊತ್ತೇ ಇರಲಿಲ್ಲ ಪಶ್ಚಿಮ ಮರಾಠಿ ಹಿಂಗೆ ಬೆಂಗಾಲ್ ಹಿಂಗೆ ಥರ ಇದೆ ಈಗ ಇಡೀ ರಾಷ್ಟ್ರ ಇಡೀ ವಿಶ್ವದಲ್ಲಿ ಪರಿಚಯ ಆಗಿರೋದು ಅದು ಕೂಡ ಕಾಂತಾರ ಮತ್ತು ಕೆ ಜಿ ಎರಡು ಸಿನಿಮಾಗಳ ಮೂಲಕ ಪ್ರಶಸ್ತಿ ಲಭಿಸಿದೆ ಮುಂದಿನ ಟ್ಯಾಲೆಂಟ್ ಮುಂದಿನ ಪಾಲಿಗಳು ನಿಮ್ಗೆ ಈಗ ಹೇಳಿದಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಫಿಲಿಂಗಳನ್ನ ಕೊಡ್ಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತೀವಿ ನಮಗೂ ಈಗ ಈಗ ಚಾಲೆಂಜ್ ತುಂಬ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ ನಮಗೆ ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳನ್ನ ಕೊಡಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಪಡ್ತೇವೆ ಸರ್ ಕಾಂತಾರದಲ್ಲಿ ನಿಮಗೆ ಯಾವ ಒಂದು ಪೋರ್ಷನ್ ಇಷ್ಟ ಆಯಿತು ಕಾಂತಾರದಲ್ಲಿ ಎಲ್ಲ ಪೋರ್ಷನು ನಮಗೆ ಪ್ರೊಡ್ಯೂಸರ್ ಆದರೂ ಎಲ್ಲ ಪೋರ್ಷನ್ ಇಷ್ಟನೇ ಆಯಿತಕ್ಕೆ ಎಸ್ಪೆಷಲಿ ರಿಷಬ್ ಮಾಡಿರುವಂಥ ಕೊನೆ ಇಪ್ಪತ್ತು ನಿಮಿಷ ಪ್ರತಿಯೊಬ್ಬರಿಗೂ ತುಂಬ ಒಂದು ಏನು ಆ ರೀತಿ ನಟನೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ನಟನೆಯನ್ನು ರಿಷಬ್ ಮಾಡಿದ್ದು ಅದಕ್ಕೆ ಅವರಿಗೆ ಆ ಗೌರವ ಸಿಕ್ಕಿದೆ ರಿಷಬ್ ಕಂಗ್ರಾಜುಲೇಷನ್ ನಿಮಗೂ ಕೂಡ ಸರ್ ಆ ಕಾಂತಾರ ಮೂವಿ ನೋಡಿದಾಗ ಅನಿಸುತ್ತೆ ಅದರಲ್ಲಿ ಎಷ್ಟು ಕಮ್ಮಿ ಇದೆ ಅಂತ ಯಾಕಂದರೆ ಆ ಮೂವಿಯ ಫೀಲ್ ಗೊತ್ತಾಗುತ್ತೆ ಸರ್ ಓ ಒಳಗೆ ನೋಡಿದಾಗ ಆ ಫೀಲ್ ನಮಗೆ ವೈಬ್ರೇಷನ್ ಆಗುತ್ತೆ ಅಂಥದ್ರಲ್ಲಿ ನೀವು ಇಡೀ ಚಿತ್ರ ನಿರ್ಮಾಣ ಸಂದರ್ಭದಲ್ಲಿ ಕೂಡ ಒಂದು ಇದರಲ್ಲಿ ಇದ್ದೀರಾ ಅವಾಗ ಯಾವ ಥರ ಇರ್ತದೆ ಸರ್ ಎಕ್ಸ್ಪೆಕ್ಟ್ ಮಾಡಿದ್ದರು ಇಲ್ಲ ನಿಜ ಹೇಳಬೇಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕೊನೆಯಲ್ಲಿ ನಾವು ಎಲ್ಲ ಒಂದು ಪೋರ್ಷನ್ ರಫ್ ಪೋರ್ಷನ್ ಎಡಿಟ್ ಆಗಿ ನೋಡಿದಾಗ ನಮಗೆ ಆ ಲಾಸ್ಟ್ ರಿಷಬ್ ಮಾಡಿರುವಂಥ ನಟನೆಗೆ ಭಾಳ ಒಂದು ಎಕ್ಸ್ಪೆಕ್ಟೇಷನ್ ಅಂತೂ ಇಟ್ಕೊಂಡಿದ್ವಿ ಬಟ್ ನಾವು ಫಿಲಿಮ್ ರಿಲೀಸ್ ಆದಮೇಲೆ ಅದು ರಿಯಲಿಟಿ ನಮಗಿನ್ನೂ ಗೊತ್ತಾಗಿ ಜವಾಬ್ದಾರಿ ಜಾಸ್ತಿಯಾಗಿ ಬೇರೆ ಬೇರೆ ಕಾಶಿಗಳಲ್ಲೂ ಡಬ್ ಮಾಡಿ ರಿಲೀಸ್ ಮಾಡಲಿಕ್ಕೆ ಓಲ್ಟ್ ನಮಗೆ ಅಷ್ಟು ವೈಬ್ರೇಷನ್ ಇನ್ನೂ ನಮಗೆ